ಇಂದು ಮತ್ತೆ ಮುದ್ದ ರಾಮನ ನಲಿವು, ಮುದ್ದು ರಾಮನ ನಲಿವು ಈ ನಾಲ್ಕನೆಯ ಅವತಾರದ ಪುಸ್ತಕ ಎಂಟನೆಯ ಪ್ರಕರಣ. ಬಹಳ ಪುಟ್ಟ ಪ್ರಕರಣ, ಕೇವಲ ಇಪ್ಪತ್ತೆಂಟು ಚೌಪದಿಗಳು ಇಲ್ಲಿ ಉಂಟು. ಆದರೆ ಬಹಳ ಅತ್ಯಂತ ಮುಖ್ಯವಾದ ಪ್ರಕರಣ. ಯಾಕಂದ್ರೆ ಇದು ಆರೋಗ್ಯ ಕುರಿತು, ಮನುಷ್ಯನ ಆರೋಗ್ಯವನ್ನು ಕುರಿತಂಥ ಪ್ರಕರಣ. ಕೇವಲ ಇಪ್ಪತ್ತೆಂಟು ಚೌಪದಿಗಳಲ್ಲಿ ಎಷ್ಟೊಂದು ಅದ್ ಅತ್ಯುನ್ನತವಾಗಿ ಬೋಧನೆ ಇದೆ ಮುದ್ದು ರಾಮನದು ಇಲ್ಲಿ. ಡಿ ವಿ ಜಿ ಅವರ ಆ ಮಂಕುತಿಮ್ಮನ ಕಗ್ಗಾದ ಆ ಎಂಟುನೂರ ಹದಿನಾರನೆಯ ಮುಕ್ತಕ ನೆನಪಾಗ್ತದೆ ನಮಗೆ. ಆರೋಗ್ಯ ಭಾಗ್ಯವನು ಮನಕೆ ತನುಗೆಂತಂತೆ, ಆರೋಗ್ಯ ಭಾಗ್ಯವನು ಮನಕೆ ತನುಗೆಂತಂತೆ ಹಾರೈಸು ಒಡೆ ಹಲವು ಸರಳು ನೀತಿಗಳ ಧಾರೈಸು, ನೆನಸಿನಲ್ಲಿ ನುಡಿಯಲ್ಲಿ ನಡತೆಯಲ್ಲಿ ಪರಾಗು ಸುಳಿಯಿಂದ ಮಂಕುತಿಮ್ಮ. ಆ ಮೂರನೆಯ ಸಾಲಿನ ಒಂದನೇ ಶಬ್ದ ಧಾರೈಸು. ಸತತವಾಗಿ ನೀ ನೆನಪಿನಾಗಿಟ್ಕೋಬೇಕು ಆ ಆರೋಗ್ಯದ ನೀತಿಗಳನ್ನು, ಅದರಂತೆ ಮಾತನಾಡ್ತಾ ಇರಬೇಕು, ಅದರಂತೆ ನಿನ್ನ ನಡೆ ಆಗಿರಬೇಕು. ಡಿ ವಿ ಜಿ ಏನು ಹೇಳಿದಾರಲ್ಲ ಅದನ್ನು ಇಪ್ಪತ್ತೆಂಟು ಚೌಪದಿಗಳಲ್ಲಿ ಇವರು ವಿಸ್ತರಿಸಿದ್ದಾರೆ. ಇದೊಂದು ಬಗೆಯ ಆ ಮಂಕುತಿಮ್ಮನ ಕಗ್ಗದ ಆ ಮುಕ್ತಕದ ಒಂದು ಭಾಷ್ಯ ಅಂತ ನಾವು ಹೇಳಬಹುದು. ವಾಚನ ಪ್ರಾರಂಭಿಸ್ತೇನೆ. ಸಹಜತೆಯ ಒಪ್ಪದೆಯೇ ಬಂಧುರತೆಗೆದುರಾಗಿ ಬರಸೆಳೆದರಾಯಾಸ ತನುವಿಗುಪಚಾರ, ದೇಹದ ಸಮತೆಯಿಂದ ಚಿತ್ತದಲ್ಲಿ, ದೇಹದ ಸಮತೆಯಿಂದ ಅಸಮತೆ ಅದು, ದೇಹದ ಸಮತೆಯಿಂದ ಚಿತ್ತದಲ್ಲಿ ವ್ಯಾಕುಲತೆ ಕಡೆಗಣಿಸದಿರು ಸ್ವಾಸ್ಥ್ಯ. ಮುದ್ದು ರಾಮ, ಸ್ವಾಸ್ಥ್ಯವನ್ನು ಕಡೆಗಣಿಸಬಾರ್ದು, ಆರೋಗ್ಯವನ್ನು ಯಾವಾಗಲೂ ಕಾಪಾಡಿಕೊಂಡು ಹೋಗಬೇಕು ಅಂತ. ಏನೇನು ಅಂಶ ಇಲ್ಲಿ ಅಂದರೆ ಧ್ಯಾನ, ಯೋಗ, ಆಮೇಲೆ ಡಾಕ್ಟರ್, ವೈದ್ಯರು, ಆಮೇಲೆ ಅದು ಟೈಟಲ್ ಪದ ಎಲ್ಲವನ್ನೂ ಸೇರಿದ್ದಂಥ ಒಂದು ಟೈಟಲ್ ಪದನೂ ಇಲ್ಲಿಯುಂಟು. ಊಟ, ನಿದ್ದೆ, ಕಣ್ಣು, ಕಣ್ಣುಗಳನ್ನು ಕುರಿತು ನಾಲ್ಕು ಚೌಪದಿಗಳಿಲ್ಲಿವೆ. ಸ್ವಚ್ಛತೆ, ವಾಕಿಂಗ್, ಹೀಗೆಯೇ ಸಹಜವಾಗಿ ಸರಳ ರೀತಿಯಲ್ಲಿರುವಂತಹ ಈ ಇಪ್ಪತ್ತೆಂಟು ಚೌಪದಿಗಳಲ್ಲಿ ಕೆಲವು ಚೌಪದಿಗಳನ್ನು ನಾನು ವಾಚನ ಮಾಡ್ತಾ ಇದ್ದೇನೆ. ಚುರುಕುಗೊಳಿಸಿ ತನುವ ಮತಿಗೆ ಸ್ಪಷ್ಟತೆ ತರುವ ಸಂವಿಧಾನವೇ ಯೋಗ ಉಲ್ಲಾಸರಾಗ. ರೋಗ ಹೊರಗಟ್ಟಲಿಕೆ ಇದುವೇ ಮಾರ್ಗೋಪಾಯ, ಧ್ಯಾನ ಚೇತನ ಯೋಗ ಮುದ್ದು ರಾಮ. ಯಾರು ಡಾಕ್ಟ್ರ್ ಅಂದ್ರೆ? ವೈದ್ಯನೆಂದರೆ ಯಾರು? ರೋಗ ನಿರ್ಣಾಯಕನೇ, ಬರೆದು ಔಷಧಿ ಚೀಟಿ ಹಣ ಪಡೆಯುವವನೇ ಅಲ್ಲ. ಧೈರ್ಯ ತುಂಬುವ ಪ್ರೀತಿ ಮನದಾತ, ಧೈರ್ಯ ಪ್ರೀ ಧೈರ್ಯ ತುಂಬುವ ಪ್ರೀತಿ ಮನದಾತ, ರೋಗಿ ಸೇವಕ ವೈದ್ಯ ಮುದ್ದು ರಾಮ. ಅಬ್ಬ, ರೋಗಿ ಸೇವಕ ವೈದ್ಯ ಮುದ್ದು ರಾಮ. ಉದರು ಉದರಕ್ಕೆಷ್ಟು ಚಿತವೋ ಅಷ್ಟು ಉಣುವುದೆಲೇಸು, ಮಿತವಿರಲಿ ಆಹಾರ ವ್ಯಾಯಾಮದಂತೆ. ಒಂದೇ ಸಾಲಿನೊಳಗೆ ಎರಡೂ ಹೇಳ್ತಾರೆ, ಆಹಾರ ಮತ್ತು ವ್ಯಾಯಾಮ. ಮಿತವಿರಲಿ ಆಹಾರ ವ್ಯಾಯಾಮದಂತೆ, ಜೀರ್ಣವಾಗದ ಅನ್ನ ನೂರು ರುಜಿನಕ್ಕೆ ಮೂಲ, ಆರೋಗ್ಯವೇ ಭಾಗ್ಯ ಮುದ್ದು ರಾಮ. ಟೈಟಲ್ ಚೌಪದಿ ಇದು. ಆಮೇಲೆ ನಮ್ಮ ಹೊಟ್ಟೆಯನ್ನು ಕಸದ ಬುಟ್ಟೇನು ಎಷ್ಟು ಉಣಬೇಕು ಅಷ್ಟು ಉಣಬೇಕು, ಎಷ್ಟು ಚಿತವೋ ಅಷ್ಟು ತಿನ್ನು ನಿಯಮಿತವಾಗಿ. ಕಡುಬೇನೆ ಗೌಹಾನ ಅಧರ ಸ್ವಾದಿಷ್ಟ, ಉಪವಾಸ ಒಮ್ಮೊಮ್ಮೆ ಪರಮ ಔಷಧಿ ನಮಗೆ. ಆಹ, ಉಪವಾಸದ ಮಹತ್ವ. ಉಪವಾಸ ಒಮ್ಮೊಮ್ಮೆ ಪರಮ ಔಷಧ ನಮಗೆ, ಕಸದ ಬುಟ್ಟಿಯೇ ಹೊಟ್ಟೆ ಮುದ್ದು ರಮ. ನಿದ್ದೆ ಬಗ್ಗೆ ಹೇಳ್ತಾರೆ ನೋಡ್ರಿ. ನಿದ್ದೆಗೆಟ್ಟರೆ ನಿತ್ಯ ತನುವು ಕಾಡದೆ ರೋಗ, ಒದ್ದೆ ತೊಟ್ಟರೆ ನಿರತ ಶೀತ ಬರದಿಹುದೇ, ಜಿದ್ದ ಬಿಡದಿರೆ ಮನದಿ ಸಂತೋಷ ಸುಳಿಯುವುದೇ, ಎದ್ದೆದ್ದು ಬೀಳದಿರೋ ಮುದ್ದು ರಾಮ. ನಿದ್ದೆ ಮಾಡಬೇಕು ಸರಿಯಾಗಿ, ಎಂಟು ತಾಸು ನಿದ್ದೆ, ಎಂಟು ತಾಸು ಕೆಲಸ, ಎಂಟು ತಾಸು ಮನರಂಜನೆ, ಆ ಟೈಪ್ ಒಂದು. <laughs> ಸುತ್ತ ಬೆಳಕಿರುವಾಗ ಕತ್ತಲೆಯ ನೆನಪಿರದು, ಗವಿ ಹೊಕ್ಕ ಗಳಿಕೆಯಲಿ ಬೆಳಕೆ ಸರ್ವಸ್ವ. ಯಾವದಿರದೋ ಆಗ ಅದ ಅದರ ಬೆಲೆ ಮಿಗಿಲೆಮಗೆ, ನಯನ ಇಂದ್ರಿಯ ಶಿಖರ ಮುದ್ದು ರಾಮ. ಈ ಇಂದ್ರಿಯಗಳೆಲ್ಲಿಗೂ ನಯನ ಶಿಖರಪ್ರಾಯವಾದುದು ಅಂತ ಹೇಳ್ತಾರೆ. ಅದರಿಂದ ಎಲ್ಲ ಸ ಕಾಣಿಸ್ತದ. ಅದಕ್ಕೆ ನಯನ ಸ್ವಚ್ಛ. ಇನ್ನು ಸ್ವಚ್ಛತೆ ಬಗ್ಗೆ ನೋಡ್ರಿ. ಉಗುಳದಿರು ಎಲ್ಲೆಲ್ಲೂ ಬಿಸುಡದಿರು ಎಂಜಲನು, ಎಸೆಯದಿರು ಕಸ ಕಡ್ಡಿ ಕಂಡ ಕಂಡಲ್ಲಿ, ಸೇದಿ ಬೀಡಿಯ ತುಂಡ ಒಗೆಯದಿರು ದಾರಿಯಲಿ, ಮುಂದಾಗು ಸ್ವಚ್ಛತೆಗೆ ಮುದ್ದು ರಾಮ. ಇನ್ನೊಂದು ಕಣ್ಣಿನ ಬಗ್ಗೆ, ಕಣ್ಣಿಂದ ನಡೆ ಸುಗಮ, ಕಣ್ಣಿಂದ ನಡೆ ಸುಗಮ ಬರಹವೋ ಅತಿ ಮುದ್ದು, ಕಣ್ಸನ್ನೆ ಇದ್ಯಂಥ ಪ್ರೀತಿ ಸೂಚನೆಯೋ ಆಹಾ, ಕಣ್ಸನ್ನೆ ಇಂದ್ಯಂಥ ಪ್ರೀತಿ ಸೂಚನೆಯೋ, ಕಣ್ಣಿಲ್ಲದಿರೆಯಲ್ಲಿ ಈ ಲೋಕ ಸೌಂದರ್ಯ, ಕಣ್ಣಿಂದ ಚಲುನೋಟ ಮುದ್ದು ರಾಮ. ಅಂದ್ರೇನು? ಕಣ್ಣನ್ನು ರಕ್ಷಣೆ ಮಾಡ್ಕೋಬೇಕು ಅಂಥೇಳಿ. ಆಮೇಲೆ ಕೊನೆಯದು ಇನ್ನೊಂದು, ಎಷ್ಟು ನಡ ವಾಕಿಂಗ್ ವಾಕಿಂಗ್ ಬಗ್ಗೆ ಹೇಳ್ತಾರೆ ಇಲ್ಲಿ. ವಾಕಿಂಗ್ ಬಗ್ಗೆ ಹೇಳ್ತಾರೆ. ಶತಮೈಲಿಗಲ್ಲತ್ತ ನಡೆವಾಸ ಎಲ್ಲರಿಗೆ. ಸಿಕ್ಕಾಪಟ್ಟೆ ವಾಕಿಂಗ್ ಮಾಡೋದು ಮಾಡೋದು ಅಂತ ಹುಚ್ಚುತನಕ್ಕೆ ಬೀಳಬಾರ್ದು. ಆದೀತ ಇಲ್ಲವೋ, ಭಾಳಷ್ಟಿಲ್ಲ, ಎಷ್ಟು ಬೇಕಷ್ಟೇ. ಬೇಡ ಈ ದಿಗಿಲು, ದಾರಿ ಇಕ್ಕಲ ಹೂವ ನೋಡಿ ನೀ ನಗಬಲ್ಲೆ ಅಹಹ, ದಾಡಿ ಇಕ್ಕೆಲ ಹೂವ ನೋಡಿ ನೀ ನಗಬಲ್ಲೆ, ನಡೆದಷ್ಟೇ ಸಂತೋಷ ಮುದ್ದು ರಾಮ. ಈ ರೀತಿ ಒಂದು ಅಪೂರ್ವವಾದ ಚೌಪದಿಗಳು. ಆ ಮಂಕುತಿಮ್ಮನ ಕಗ್ಗದ ಮುಕ್ತಕವನ್ನು ಓದಿನಲ್ಲ, ಧಾರಯಿಸು ನೆನಸಿನಲ್ಲಿ ನುಡಿಯಲ್ಲಿ ನಡತೆಯಲಿ. ಧಾರಯಿಸು ಅಂದ್ರೇನಪ್ಪ ಅಂದ್ರೆ ಯಾವಾಗಲೂ ಸತತವೂ ನೆನಪಿನೊಳಗಿಟ್ಕೋಬೇಕು. ಏನು ನಾನು ಆರೋಗ್ಯವನ್ನು ಕಾಯ್ ಕಾಪಾಡಲಿಕ್ಕೆ ಏನು ಮಾಡಬೇಕು. ಆಮೇಲೆ ಅದನ್ನು ಅದರಂತೆ ಮಾತನಾಡಬೇಕು, ಅದರಂತೆ ನಡಿಬೇಕು. ಇವತ್ತು ನಾನು ಮುಂದಿನ ಪ್ರಕರಣವನ್ನು ತೆಗೆದುಕೋತೇನೆ. ಅದರ ಒಂಬತ್ತನೇ ಪ್ರಕರಣ, ಕೊನೆಯ ಪ್ರಕರಣ, ಬದುಕ ಬಿಡು ನೀ ಬದುಕು. ಬದುಕ ಬಿಡು ನೀ ಬದುಕು. ಎಲ್ಲರಿಗೂ ಬದುಕಲಿಕ್ಕೆ ಅವಕಾಶ ಮಾಡಿಕೊಡಬೇಕು, ನೀನೂ ಬದುಕಬೇಕು. ಇಲ್ಲಿವೆ ಒಂಬೈ ಒಂದು ನೂರ ಒಂಬತ್ತು ಚೌಪದಿಗಳು. ಈ ಚೌಪದಿಗಳಲ್ಲಿ ಶಿರೋನಾಮೆ ಚೌ ಚೌಪದಿ ಇಲ್ಲ ಇಲ್ಲಿ. ಯಾಕಂದರೆ ಎಲ್ಲ ಒಂದು ನೂರ ತೊಂಬ ಒಂಬತ್ತು ಚೌಪದಿಗಳು ಅದನ್ನೇ ಹೇಳ್ತಾವೆ. ಏನು? ಬದುಕು ಬಿಡು ನೀ ಬದುಕು ಅಂತ. ಇಷ್ಟೇ ಅಲ್ಲದೆ ಈ ಈ ಮುದ್ದುರಾಮನ ನಲಿವು ಪುಸ್ತಕ ಒಂದು ಅದ್ಭುತವಾದ ಸಾರ ಇಲ್ಲುಂಟು ಅಂತ ಅನ್ನಿಸ್ತದೆ ನನಗೆ. ವ್ಯಕ್ತಿಗೆ ಅಂದರೆ ವ್ಯಕ್ತಿಗೆ ಉಪದೇಶದ ಮುದ್ದುರಾಮಂದು, ಸಮಾಜಕ್ಕೆ ಉಪದೇಶದ, ದೇಶಕ್ಕೆ ಉಪದೇಶದ ಇಲ್ಲಿಯ ಚೌಪದಿಗಳಿಂದ ಪ್ರಾರಂಭ ಮಾಡ್ತೇನೆ ನೋಡಿ. ನೈರಾಶ್ಯಕಾರಿರುಳು ಭರವಸೆಯ ಮುನ್ನೋಟ, ಪರಿವರ್ತನೆಗೆ ಬೆಳಕು ಹೊಸ ಹೊಸತು ಭಾವ, ಶುಭದ ಚಿಂತನೆ ನಮಗೆ ಬರಲಿ ಎಲ್ಲೆಡೆಯಿಂದ, ನವ ಸಮಾಜವ ರಚಿಸೋ ಮುದ್ದುರಾಮ. ಎಲ್ಲರನ್ನೂ ಗೌರವಿಸ್ಬೇಕು, ಮತ ಜಾತಿ ಎಲ್ಲ ಎಲ್ಲರನ್ನೂ ಗೌರವಿಸ್ಬೇಕು. ಅಟ್ಟಹಾಸದಿ ಮೆರೆದು ಸುಡುಕಿಡಿಯ ತೋರಿದರೆ ಸುಡದಿಹುದೆ ಪಟ್ಟಣವ ಆ ಹನುಮ ಬಾಲ. ಆಹಾ. ಹಂಗಿಸುವ ನಡೆಯಲ್ಲಿ ಅವನತಿಯ ಕುಸಿತವಿದೆ, ಪರಮತವ ಗೌರವಿಸೋ ಮುದ್ದು ರಾಮ. ಆಮೇಲೆ ಸಾಮರಸ್ಯದಿಂದ ಎಲ್ಲರೂ ಬದುಕಬೇಕು ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ನೆರೆಹೊರೆಯ ತನುರಂಬೆ ಕಡಿದು ನೀ ಬೀಗದಿರು, ಅದು ಮಾಡ್ಲಿಕ್ಕೆ ಹೋಗಬೇಡ. ಬರದೆ ಹೋದರೆ ನಾಳೆ ನಿನ್ನ ತರು ಬುಡಕೆ, ಇರುವುದನ್ನು ಕುಲಗಡಿಸಿ ನಕ್ಕರದೆ ಆಪತ್ತು, ಇರುವುದನ್ನು ಕುಲಗಡಿಸಿ ನಕ್ಕರದೆ ಆಪತ್ತು, ಅರಿ ಸಾಮರಸ್ಯವನು ಮುದ್ದು ರಾಮ. ಜಲಗಾರರಿಂದಷ್ಟೇ ಸ್ವಚ್ಛತೆಯ ಹೊಂಗನಸು. ಎಲ್ಲ ಮುನ್ಸಿಪಾಲ್ಟಿ ಸ್ವಚ್ಛ ಮಾಡುವಂಥ ಎಲ್ಲ ಸಮಾ ಎಲ್ಲ ವೃತ್ತಿಯವರು ಅವರು. ವೈದ್ಯರಿಂದಷ್ಟೇ ಸ್ವಸ್ಥ್ಯ ಸಮುದಾಯ ನೆಲೆ, ಕಲಾವಿದರಿಂದಷ್ಟೇ ಸೌಂದರ್ಯ ಸೊಬಗಸಿರಿ. ಕಲಾವಿದ ಅಂದ್ರೆ ಎಲ್ಲರೂ ಬರ್ತಾರೆ, ನಾಟಕ, ಸಾಹಿತಿ, ಕವಿ ಎಲ್ಲರೂ ಬರ್ತಾರೆ. ಗೌರವಿಸು ವೃತ್ತಿಗಳ ಮುದ್ದು ರಾಮ. ನುಡಿದಂತೆ ನಡಿಬೇಕು, ಏಯ್ ನುಡಿದಂತೆ ನಡಿ ಅಂತ ಹೇಳ್ತಾರೆ. ನುಡಿಗೆ ನಡೆ ಸಮನಿಸದೆ ಉತ್ತಮಿಕೆ ಬರಿಗನಸು, ನುಡಿಯಾಡಿ ಜಾರಿದರೆ ಬರಿಯಲೊಳಲೊಟ್ಟೆ, ನಡೆನುಡಿಯ ಮಿಲನದಲ್ಲಿ ಇದೆ ಹಂಸ ಸಂತೋಷ. ಆಹಾ.
ನುಡಿದು ನೀ ಹುಸಿಯದಿರೋ ಮುದ್ದು ರಾಮ. ಆಮೇಲೆ ಲತೆಯೊಂದರಲಿ ನಲಿದ ಹೂಬಣ್ಣ ಒಂದೇ ಬಗೆ, ಬಾನಿಂದ ಬಿದ್ದೆಲ್ಲ ಹನಿಯ ರುಚಿ ಒಂದೇ. ಆ ನೋಡ್ರಿ ಹೆಂಗದ. ಒಂದೇ ಮನೆ ಮಕ್ಕಳಿನ ಮನ ಎಷ್ಟು ವೈವಿಧ್ಯ, ಮನುಜ ಗುಣ ಅಚ್ಚರಿಯೋ ಮುದ್ದು ರಾಮ. ಸೃಷ್ಟಿಯಲ್ಲಿ ಒಂದಂಬುದು ಚಂದ ಕಾಣಿಸ್ತದೆ, ಆದರೆ ವ್ಯಕ್ತಿಯ ತಮ್ಮ ಮನೆಯಲ್ಲಿ ಮಾತ್ರ ಯಾಕೆ ಹಿಂಗದ ಅಂತ ಒಂದು ಪ್ರಶ್ನೆ ಮಾಡ್ತಾ ಇದ್ದಾರೆ. ಮತ್ತು ಗುಡಿಯ ಘಂಟಾನಾದ ಈತನಿಗೆ ಆನಂದ, ಅದುವೇ ಕರ್ಕಶ ಧನಿಯೋ ಪಕ್ಕದಾತನಿಗೆ. ಚರ್ಚು ಮಸೀದಿ ಧ್ಯಾನ ಅಂತೆ ಒಬ್ಬೊಬ್ಬರಿಗೆ, ಶಾಂತಿ ಸಂಯಮದಿಂದ ಮುದ್ದು ರಾಮ. ಸಂಯಮ ಇರಬೇಕು, ತಡ್ಕೋಬೇಕು ಅವನು ಸ್ವಲ್ಪ ಹೊತ್ತು, ಭಾಳ ಹೊತ್ತೇನು ಸತತ ಇಪ್ಪತ್ನಾಲ್ಕು ತಾಸು ಏನು ಇರಂಗಿಲ್ಲ ಯಾರ್ದು. ಆಮೇಲೆ ಫಲದ ನೀ ಪೂಜಾ ಪುನಸ್ಕಾರ ಎಲ್ಲ ಮಾಡು, ಆಮೇಲೆ ಒಳ್ಳೆಯ ಕಾರ್ಯಗಳನ್ನು ಮಾಡು, ಆದ್ರೆ ಫಲ ಅಪೇಕ್ಷಿಸಬೇಡ, ನಿನ್ನ ಗೌರವಿಸಬೇಕು ಅಂತ ಅಪೇಕ್ಷಿಸಬೇಡ, ಅದು ಸೇವಾ ಅಂತ ತಿಳ್ಕೊ ಅಂತ ಹೇಳ್ತಾರೆ. ಫಲದ ಆಶಯ ಹೊತ್ತ ಯಾವುದೋ ಘನ ಕಾರ್ಯ, ಸತ್ಕೀರ್ತಿ ಸನ್ಮಾನ ಸಂತಸಕ್ಕೆ ದೂರ. ಎಲ್ಲಿ ಮನ್ನಣೆ ದಾಹ ಆಳ ಕೊರುಕಲು ಅಲ್ಲಿ, ಎಲ್ಲಿ ಮನ್ನಣೆ ದಾಹ ಆಳ ಕೊರಕಲು ಅಲ್ಲಿ, ಕೈಂಕರ್ಯವೋ ಸೇವೆ ಮುದ್ದು ರಾಮ, ಕೈಂಕರ್ಯವೋ ಸೇವೆ ಮುದ್ದು ರಾಣೆ. ಸಮಾಜದಾಗ ಯಾವ್ಯಾವ ಥರದ ಮಂದಿ, ಎಷ್ಟೆಷ್ಟು ಥರದ ಮಂದಿ ಇದ್ದಾರೆ ನೋಡ್ರಿ. ಕವಿ ಕಲಾವಿದ ಇವನು, ರಾಜಕಾರಣಿ ಅವನು, ವಾಗ್ಮಿಯಾದರೆ ಒಬ್ಬ, ವೈದ್ಯ ಇನ್ನೊಬ್ಬ, ಈಕೆ ಉದ್ಯಮಿ ಹೇಗೋ ಹಾಗೆ ಚಾಲಕಿ ಅವಳು, ವೃತ್ತಿ ಗೌರವ ಮಿಗಿಲು ಮುದ್ದು ರಾಮ. ಆಮೇಲೆ ಯಾವಾಗಲೂ ಸತ್ಯ ಮಾರ್ಗದಾಗ ಸಾಗಬೇಕಪ್ಪ, ಸತ್ಯ ಮಾರ್ಗ ಸಾಗಬೇಕು. ಆಗೊಮ್ಮೆ ಈಗೊಮ್ಮೆ ಆವಾವ ವಿಷಯದಲ್ಲೂ ಸಟೆ ನುಡಿದು ನೀ ಹೇಗೋ ಜಾರಿಕೊಳ್ಳಬಹುದು. ಆ ಸುಳ್ಳು ಮಾಲೆಯ ಹೆಣವ ತಂತ್ರ ಅತಿ ವಿಷಕಾರಿ, ನುಡಿದಿಟವ ಪಡೆ ಸುಖವ ಮುದ್ದು ರಾಮ. ಅಹಹ, ಸತ್ಯ ಮಾತಾಡು, ಸುಖ ಸಿಗ್ತದ್ರಿಂದ. ನುಡಿದಿಟವ ಪಡೆ ಸುಖವ ಮುದ್ದು ರಾಮ. ಆ ಸತ್ಯದ ಬಗ್ಗೆ ಮತ್ತೊಂದು ಸತ್ಯದ ಬಗ್ಗೆ ಅದರಿಂದ ಅಲ್ಲ, ಇನ್ನೊಂದು ಬಿದ್ದು ಎದ್ದವರಿಹರು ಎದ್ದು ಬಿದ್ದವರಿಹರು ಸದ್ದು ಗದ್ದಲದ ಈ ಲೋಕಯಾತ್ರೆಯಲ್ಲಿ, ಕದ್ದು ಮೆದ್ದವರಿಹರು ಮೆದ್ದು ಮರೆಯಾದಂತೆ ಈದ್ ಇದ್ದದ್ದೇ ಈ ಚರಿತೆ ಮುದ್ದು ರಾಮ.
ಜಿನವಾಣಿ ಋಷಿವಾಣಿ ಬುದ್ಧ ಕ್ರಿಸ್ತನ ವಾಣಿ ಸಾರುತ್ತಿದೆ ಜಗದಿ ಸತ್ಯವೊಂದನ್ನೇ. ಅಡ್ಡಗೋಡೆಗಳೆದ್ದು ವಾಣಿ ಸತ್ವವಿಹೀನ ತಪ್ಪು ಧರ್ಮದ್ದಲ್ಲ ಮುದ್ದು ರಾಮ. ಶಾಂತಿ, ಶಾಂತಿಯ ಬಗ್ಗೆ, ಯುದ್ಧದ ಬಗ್ಗೆ ನೋಡಿ, ಎಷ್ಟು ಯುದ್ಧದ ಬಗ್ಗೆ ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ ಅಂದ್ರೆ, ಯಾವ ಕಾಳಗ ಜಗದಿ ಶಾಂತಿ ತಂದಿದೆ ಜನಕ್ಕೆ, ಸಮರವೆಂದರೆ ನೋವು ಅದು ರಕ್ತಪಾತ. ಬೇವು ಮಾವಾಗುವುದೇ ನಂಜು ಸುಧೆಯಾಗುವುದೇ, ಹಾನಿ ಹಗೆತನದಿಂದ ಮುದ್ದು ರಾಮ. ಇವತ್ತಿನ ಅತ್ಯಂತ ಟೆಕ್ನಾಲಜಿಕಲ್ ಯುಗದಲ್ಲಿ ಏನೇನು ಆಗ್ತಾ ಇದೆ, ಅದ್ಭುತವಾದ ಆಗ್ತಾ ಇದೆ. ಗಣಕಯುಗಮಾನದಲ್ಲಿ ಅವಸಾನ ನಿಮಿಷದಲ್ಲಿ ಏನಾಯಿತೇನಷ್ಟುವರಲ್ಲಿ, ಎಲ್ಲಿಂದಲೋ ಬಂದ ಸಿಡ್ಡಿ ಮದ್ದಿನ ಸ್ಫೋಟ, ಸಮರತಂತ್ರ ವಿಚಿತ್ರ ಮುದ್ದು ರಾಮ. ಸಮರ ಎಲ್ಲಿದೆಯೋ ಅಲ್ಲಿಲ್ಲ ಉತ್ಕರ್ಷ, ಸಂಧಾನ ಮೇಲುಗೈ ಸಂಘರ್ಷಕ್ಕಿಂತ ಶಾಂತಿ ನೆಲೆಸುವುದೆಂತು ಕಾಡ್ಗಿಚ್ಚು ಉರಿಯಲ್ಲಿ, ಪ್ರೀತಿ ಇದ್ದರೆ ತಂಪೋ ಮುದ್ದು ರಾಮ. ಡಿಕ್ಟೇಟರ್ಶಿಪ್ ಸರ್ವಾಧಿಕಾರ ತತ್ವ ಒಮ್ಮೊಮ್ಮೆ ತಲೆಬೇನೆ, ಪ್ರಜಾಪ್ರಭುತ್ವದಲ್ಲಿ ತಲೆಗೊಂದು ಮಾತು. ಅಬ್ಬಬ್ಬ, ಎಷ್ಟು ಚಂದ ಹೇಳಾರ ನೋಡ್ರಿ. ಪ್ರಜಾಪ್ರಭುತ್ವದಲ್ಲಿ ತಲೆಗೊಂದು ಮಾತು, ಕ್ರಾಂತಿ ಪರಿಭಾಷೆಯೋ ರಕ್ತ ಚೆಲ್ಲಾಡುವಿಕೆ. ನೀವೆಲ್ಲ ನೋಡ್ತೀರಿ, ಎಲ್ಲ ನಡೆದದಂಥದ್ದು. ಮೂರರೊಳಗಾರು ಹಿತ ಮುದ್ದು ರಾಮ. ಕೋಪತಾಪಕ್ಕೆ ಮಣಿದು ದೂರ್ವಾಸನಾಗದಿರು, ಕೇಳಿ ಮಂಥರೆ ಮಾತ ಕೈಕೈಯಾಗದಿರು, ಜಿಂಕೆ ರೂಪವ ತಾಳಿ ಮಾರೀಚನಾಗದಿರು, ರಾಮ ರಾಮನಂತಾಗುತ್ತಿರೋ ಮುದ್ದು ರಾಮ. ನಮ್ಮ ಕನ್ನಡ ನಾಡು ಎಷ್ಟು ಚಂದದ ರೀ. ಚಾಮುಂಡಿ ಬೆಟ್ಟವಿದೆ, ಬೈಲು ಬೇಲೂರು ಶಿಲ್ಪವಿದೆ, ಶ್ರೀಗಂಧ ಕೆಂಪೊಡನೆ ನವಿರು ರೇಷ್ಮೆ ಇದೆ. ಇದೆ ವನ್ಯಧಾಮದಲ್ಲಿ ಹುಲಿ ಚಿರತೆ ಕಾಡಾನೆ, ನಾಡವರ ಭಾಗ್ಯವಿದೋ ಮುದ್ದು ರಾಮ. ನಾವು ಎಷ್ಟು ಎಷ್ಟು ವಿಶಿಷ್ಟಿದ್ದೇವಂದ್ರೆ, ಮರೆತು ಬಿಟ್ಟೆವು ನಾವು ಹೂಗಿಡವ ನೆಟ್ಟವರ. ಆಹಾ, ಹೂವಿನ ಗಿಡ ಅಂಥ ಇಂಥ ಗಿಡ ಎಲ್ಲ ನೆಟ್ಟವ್ರು ನಾವು ಮರೆತು ಬಿಟ್ಟೆವಲ್ಲ. ಕಟ್ಟುತ್ತ ಕೆರೆ ಬಾವಿ ನೀರನಿತ್ತವರ, ಅಣೆಕಟ್ಟುಗಳನ್ನು, ಬಾವಿಗಳನ್ನು, ಕೆರೆಗಳನ್ನು ಅವ್ರು ಯಾರು ಮಾಡ್ಯಾರೋ ಪುಣ್ಯವಂತರು ಅವರು ಮರೆತು ಬಿಟ್ಟೇವಿ. ಕೆಟ್ಟ ಚಾಳಿಗೆ ಹೀಗೆ ಅಂಟಿಕೊಂಡೆವದೇಕೋ, ಒಳಿತು ನಾಮಸ್ಮರಣೆ ಮುದ್ದು ರಾಮರೆಲ್ಲ ನಾವು ನೆನಪಿಸ್ಕೋಬೇಕಪ್ಪ, ಅವ್ರು ನೆನೆಸ್ಕೋಬೇಕು. ಹೆಂಗೆ? ವಿದ್ವಾಂಸ ಸಜ್ಜನರ ಕವಿ ಕಲಾವಿದರನ್ನ ಕಾಲಕಸದೇಕಂತೆ ಕಾಣುವರ ಕಾಣೆ, ಕಲೆಯನಾದಾರಿಸಿದ ಕಾಡಿಗೆ ನಾಡಿಗೆಲ್ಲಿದ ಕೀರ್ತಿ ಆದರಿಸು ಪ್ರತಿಭೆಯನು ಮುದ್ದು ರಾಮ. ಆಮೇಲೆ ಕೃಷಿಯ ಬಗ್ಗೆ ನೋಡಿ ಎಷ್ಟು ಚಂದದ ಇದು. ನೀ ಒತ್ತು ಬಿತ್ತದಿರೆ ಪೈರಲ್ಲಿ ಹಸಿರಲ್ಲಿ, ಎಲ್ಲಿ ಸಿಗ್ತದೆ ನಿಮ್ಮಮ್ಮಮ್ಮ? ತೆನೆಗೂಡಿ ನೆಲೆಯದಿರೆ ಕಣಜ ಸಿರಿಯಲ್ಲಿ, ಬೇಸಾಯವಿಲ್ಲದಿರೆ ಉಲ್ಲಾಸ ನಗೆಯಲ್ಲಿ, ಕೃಷಿಯಲ್ಲೋ ಧೃತಿಯಲ್ಲಿ ಮುದ್ದು ರಾಮ, ಕೃಷಿಯಲ್ಲೋ ಧೃತಿಯಲ್ಲಿ ಮುದ್ದು ರಾಮ. ಧೃತಿ ಅಂದ್ರೇನು? ತಾಳೋದು, ಅಂದರೆ ನಾವು ಬದುಕ್ತೇವೆ, ಕೃಷಿ ಇದ್ದರೆ ನಾವು ಬದುಕ್ತೇವೆ ಅಂತ ಹೇಳಂಥ ಅರ್ಥ ಧೃತಿ ಅಂದ್ರೆ ಅದು ಅರ್ಥ ಹೇಳುತ್ತಾ ಈ ಮುದ್ದು ರಾಮ ನಲಿವು ಈ ಪುಸ್ತಕದ ಮಂಗಳ ಇವತ್ತು ಆಗುತ್ತೆ. ನಾಳೆ ಮತ್ತೆ ಇನ್ನೊಂದು ಅವತಾರ. ಎಲ್ಲರಿಗೂ ನಮಸ್ಕಾರ.